ಹಿಂದಿ ಒಳಗೆ ಅದು ಯಾವುದು ಹಾ, ಹೇಳಮ್ಮ. ಎಸ್, ಅಡ್ವಾನ್ಸ್ ಯಾರು ಹೊಡೆದದ್ದು? ಹಂಗೆ ಹೇಳ್ಬಾರ್ದು ಯಾವಾಗ. ಬಾಮ, ನಿನ್ನ ಹೆಸರಮ್ಮ? ಮೆಹಬೂಬಿ. ಓ, ಅದ್ರ ಸಲ ಹಿಂದಿ ಹಿಂದಿನ ಹೊಡೆದಪ್ಪ. ಸರಿ, thank you. ಕೈ ಬರ್ತಾ ಇಲ್ಲ. ಹಾ, ಕೈ ಹೆಂಗ್ ಬರ್ಬೇಕು? ಜಾನಿ ಜಪಾನಿಯ ಮಂಗಗಳು, ನೀವೇ ಮಂಗಗಳು. ಹಾ ಹಾ ಜಾನಿ ಜಪಾನಿಯ ಮಂಗಗಳು, ಜಾನಿ ಜಪಾನಿಯ ಮಂಗಗಳು, ನೀವೇ ಮಂಗಗಳು, ನೀವೇ ಮಂಗಗಳು, ನಾವೇ ಮಂಗಗಳು, ನಾವೇ ಮಂಗಗಳು. ಜಾನಿ ಜಪಾನಿಯ ಮಂಗಗಳು, ಮೂರಿವೆ ಅದರಲ್ಲಿ ಅದು ಒಂದು, ಮೂರಿವೆ ಅದರಲ್ಲಿ ಇಲ್ಲೊಂದು, ಮೂರಿವೆ ಅದರಲ್ಲಿ ಅಲ್ಲೊಂದು. ಜಾನಿ ಜಪಾನಿಯ ಮಂಗಗಳು, ಜಾನಿ ಜಪಾನಿಯ ಮಂಗಗಳು, ಮೂರಿವೆ ಅದರಲ್ಲಿ ಇದು ಒಂದು, ಮೂರಿವೆ ಅದರಲ್ಲಿ ಇದು ಒಂದು, ಮೂರಿವೆ ಅದರಲ್ಲಿ ಇದು ಒಂದು. ಜಾನಿ ಜಪಾನಿಯ ಮಂಗಗಳು, ಜಾನಿ ಜಪಾನಿಯ ಮಂಗಗಳು, ನೀ ಕೆಟ್ಟದನ್ನು ನೋಡದಿರು, ನೀ ಕೆಟ್ಟದನ್ನು ನೋಡದಿರು, ನೀ ಕೆಟ್ಟ ಮಾತನ್ನು ಆಡದಿರು, ನೀ ಕೆಟ್ಟ ಮಾತನ್ನು ಆಡದಿರು, ನೀ ಕೆಟ್ಟ ಮಾತನ್ನು ಕೇಳದಿರು, ನೀ ಕೆಟ್ಟ ಮಾತನ್ನು ಕೇಳದಿರು. ಜಾನಿ ಜಪಾನಿಯ ಮಂಗಗಳು, ಜಾನಿ ಜಪಾನಿಯ ಮಂಗಗಳು ಮೂರಿವೆ ಅದರಲ್ಲಿ ಇದು ಒಂದು, ಮೂರಿವೆ ಅದರಲ್ಲಿ ಇದು ಒಂದು, ಅದರಲ್ಲಿ ಇದು ಒಂದು, ಮೂರಿವೆ ಅದರಲ್ಲಿ ಇದು ಒಂದು. Okay, thank you. ಇಲ್ಲಿವರೆಗೆ ನಮಗೆ ಈ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಮಾಡಲು ಅನುಮತಿ ಮುದ್ದು ಮಕ್ಕಳಿಗೂ ಕೂಡ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಸೈಯದ್ ಕಮರುದ್ದೀನ್ ಸರ್ ಜಿಲ್ಲಾ ಸಂಘಟಕರು ಈ ಒಂದು ಎನ್ ಎಸ್ ಹರ್ಡಿಕರ್ ಅವರ ಕುರಿತು, ಬಣ್ಣಗಳ ಮಹತ್ವ ಕುರಿತು, ಸೇವಾದಳ ನಡೆದು ಬಂದ ದಾರಿ ಮತ್ತು ಧ್ವಜವನ್ನು ಹಾರಿಸುವಾಗ ಗಮನಿಸಬೇಕಾಗಿರ್ತಕ್ಕಂಥ ಯಾವ ರೀತಿ ನಾವು ಧ್ವಜವನ್ನು ಕಟ್ಟಬೇಕು ಅನ್ನೋದನ್ನು ನಿಯಮವನ್ನು ತಿಳಿಸಿದರು. ಅದೇ ರೀತಿಯಾಗಿ ಮಕ್ಕಳಿಗೆ ಹಾಡುವ ಒಂದು ಮನೋರಂಜನೆ ಮಾಡಿಸಿರ್ತಕ್ಕಂಥ ಸೈಯದ್ ಕಮರುದ್ದೀನ್ ಸರ್ ಅವರಿಗೆ ತುಂಬ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಮುಂದಿನದಾಗಿ ಇನ್ನು ಒಂದು ಈ ಒಂದು ಸೇವಾದಳದ ವೀಕ್ಷಕರಾಗಿರ್ತಕ್ಕಂಥ ಶ್ರೀ ವೆಂಕಟೇಶ್ ನಾಯ್ಕಲ್ ಸರ್ ಅವರು ತಮ್ಮ ಎರಡು ಹಿತನುಡಿಗಳನ್ನು ಹೇಳಬೇಕಂತೇಳಿ ಕೇಳ್ಕೊತಾ ಇದ್ದೀನಿ.
ಈ ಭಾರತ ಸೇವಾದಳ ಶತಮಾನೋತ್ಸವ ದಿನಾಚರಣೆ ಅಂಗವಾಗಿ ವೇದಿಕೆ ಮೇಲೆ ಇದ್ದ ಎಲ್ಲ ಗಣ್ಯಮಾನ್ಯರೇ ಮತ್ತು ಈ ಶಾಲೆಯ ಶಿಕ್ಷಕರೇ ಮತ್ತು ಮುದ್ದು ಮಕ್ಕಳೇ, ನಾವೇನು ಸರ್ ಎಲ್ಲ ಹೇಳ್ಯಾರ, ನಾವೇನು ಎರಡೇ ಮಾತಾಡ್ಲಕ್ಕೆ ಇಷ್ಟಪಡ್ತೀನಿ. ಮೊಬೈಲ್ ಯಾರು ನೋಡಿಲ್ಲ? ಮೊಬೈಲ್ ಯಾರು ನೋಡಿಲ್ಲ? ನೋಡ್ಲಾರ್ದವ್ರ ಮಕ್ಕಳು ಯಾರನ್ನಾದ್ರ ಮೊಬೈಲ್ ಇಲ್ಲ. ನಾನೇನಂತಂದರೆ ನನ್ನ ಕಳವಳ ಮೊಬೈಲ್ನಿಂದ ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಭಾಳ ಮೊಬೈಲ್ ನೋಡ್ಕೊಂಡು ಓದೋದು ಬಿಟ್ಟು ಮೊಬೈಲನ್ನೇ ನೋಡ್ಲಕತ್ತಾರ ನಾನು ಅಬ್ಸರ್ವ್ ಮಾಡಿದಂಗೆ. ಅದಕ್ಕೆಲ್ಲ ನೀವೇನಂದರೆ ಮೊಬೈಲನ್ನು ಜಾಸ್ತಿ ಯೂಸ್ ಮಾಡಬೇಡ್ರಿ. ಮೊಬೈಲು ಒಳ್ಳೇದಕ್ಕೂ ಇದೆ, ಕೆಟ್ಟದಕ್ಕೂ ಇದೆ, ಹೌದೇ ಇಲ್ಲ? ಈಗ ಮೊಬೈಲಲ್ಲಿ ನನಗೆ ತಲೆನೋವು ಗೋಲಿ ಯಾವ್ದು ಬೇಕಂದ್ರೆ ಮೊಬೈಲ್ ಹೇಳ್ತದೆ. ನಾವು ಎಲ್ಲಿ ಅಡವಿಯಾಗ ನಿಂತ್ರ ನಾ ಎಲ್ಲಿದ್ದೀವಿ ಅನ್ನೋದನ್ನು ಮೊಬೈಲ್ ಹೇಳ್ತದೆ. ಅಷ್ಟೇ ಎಷ್ಟು ಒಳ್ಳೇದದು ಅಷ್ಟೇ ಕೆಟ್ಟದದು ಮೊಬೈಲ್. ಅದ್ರಗೋಸ್ಕರ ಮೊಬೈಲಿಂದ, ಯಾಕಂದರೆ ನೀವು, ನಾವೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಖಾಲಿ ಒಂದು ಒಂದು ಉತ್ತರ ಹೇಳಿ ಒಂದು ಬುಕ್ಸ್ ತೊಗೊಂಡ್ರೆ ನಿಮಗೆಲ್ಲ ಖುಷಿ ಆಯಿತು ನಾ ತೊಗೊಂಡಿನಿ ಅಂತೇಳಿ. ಆದರೆ ನೀವು ಚೆನ್ನಾಗಿ ಓದಿ ಒಬ್ಬ ಜಿಲ್ಲೆಯ ತಾಲೂಕು ಆಫೀಸರ್ ಆಗ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ಇಡೀ ನಮ್ಮ ಜಿಲ್ಲೆನೇ ಖುಷಿ ಖುಷಿ ಪಡ್ತದಂತ ನಂದೊಂದು ಅನಿಸಿಕೆ. ಹೌದಿಲ್ಲ? ಖುಷಿ ಪಡ್ತದಿಲ್ಲ? ನಾವು ಖಾಲಿ ಒಂದು ಬುಕ್ಸ್ ತಗೊಂಡ್ರೆ ನಮಗೆಲ್ಲ ಭಾಳ ಸಂತೋಷ ಆಯಿತು. ಇಡೀ ಜಿಲ್ಲೆಯಲ್ಲಿ ತಾಲೂಕು ಅಧಿಕಾರಿ ಜಿಲ್ಲಾಧಿಕಾರಿ ಆದರೆ ನಮ್ಗೆ ಖುಷಿ ಪಡ್ತದಿಲ್ಲ. ಮನ್ಸು ಮಾಡಿದ್ರೆ ಬೇಕಾದ್ ಮಾಡ್ಬೋದು, ಮನ್ಸು ಮಾಡಿದ್ರೆ ಬೇಕಾದ್ ಮಾಡ್ಬೋದು. ಅದಕ್ಕೆಲ್ಲ ನಿಮ್ಮದು ಈ ಒಂದು ವಿದ್ಯಾರ್ಥಿ ಜೀವನ ಓದೋ ವಯಸ್ಸು ಕರೆಕ್ಟಾಗಿ ಓದ್ರಿ. ಮತ್ತು ಇನ್ನೊಂದೇನು ಹೇಳ್ತೀನಿ ಅಂದ್ರೆ, ತಂದೆ ತಾಯಿಗಳಿಗೆ ಆ ಮಕ್ಕಳು ಭಾಳ ಗೌರವ ಕೊಡಬೇಕು. ಯಾಕಂದರೆ ಒಬ್ಬ ನಾನು ಕೂಡ ಮದುವೆ ಆಗಿದ್ದೀನಿ, ಎರಡು ಮಕ್ಕಳವ. ಮಕ್ಕಳು ಆ ತಂದೆ ತಾಯಿಗಳಿಗೆ ಗೌರವ ಕೊಡಬೇಕು. ಯಾಕಂದ್ರೆ ತಂದೆ ತಾಯಿ ನಿಮ್ಮನ್ನ ಅಷ್ಟೆಲ್ಲ ಏನು ಕಷ್ಟಪಟ್ಟು ಇಲ್ಲೆಲ್ಲ ಕಲಿಸ್ತಾರ, ನಿಮಗೆ ಕಳಿಸ್ತಾರ ಶಾಲೆಗೆ, ಹೌದಿಲ್ಲ? ಅವರ ಋಣ ಅವರ ಅವರ ಋಣ ತೀರಿಸ್ಬೇಕಂತಂದ್ರೆ ನಾವು ಚೆನ್ನಾಗಿ ಓದಿ ನಾವು ಯಾವುದೋ ಒಂದು ಸರ್ಕಾರಿ ಹುದ್ದೆಯಲ್ಲಿ, ಇವತ್ತು ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ, ನಾವು ಹೊರಗಡೆ ಏನು ದುಡ್ತೀವಿ, ನಮಗೆ ನೌಕರಿ ಇಲ್ಲ, ಹೊರಗಡೆ ದುಡ್ತೀವಿ. ನಾವು ದಿನನಿತ್ಯ ಯೋಚನೆ ಮಾಡಬೇಕು, ದಿನನಿತ್ಯ ನಾನು ಯೋಚನೆ ಮಾಡಬೇಕು, ಏನು ಕೆಲಸ ಏನು ಮಾಡಬೇಕು ಏನಿಲ್ಲ ಅಂತೇಳಿ. ತಂದೆ ತಾಯಿಗಳಿಗೆ ಭಾಳ ಕಷ್ಟ ಇರ್ತದ. ಆ ಕಷ್ಟಕ್ಕೆ ನೀವೇನು ಸರಿಯಾಗಿ ಓದಿ ನೀವೇನು ಸ್ಪಂದಿಸ್ತಿರಲ್ಲ, ನೀವು ಉತ್ತಮವಾಗಿ ಇರ್ಬೋದು, ಪ್ರೈವೇಟ್ ಆಗಿರ್ಬೋದು, ಕೆಲಸ ಮಾಡಿ ನಿಮ್ಮ ಜೀವನ ಉತ್ತಮವಾಗಿ ಸಾಗಿಸ್ಬೋದು. ಮತ್ತು ನಾನು ಈಗ ಬೇರೆ ಕಡೆ ಹೋಗ್ಬೇಕು ಅನಿವಾರ್ಯವಾಗಿ, ಸರ್ ಕರೆದ್ರೆ ಹಿಂಗೆ ಅದು ನಡೆದ ಅಂತೇಳಿ ಬಂದೀನಿ. ಸರ್ ಒಂದು ಹಾಡು ಹಾಡಿದ್ರು, ನಾನು ಕೂಡ ಈ ಹಾಡಿನ ಮೂಲಕ ನಾನು ಕೂಡ ಒಂದು ನನ್ನ ಬಳಿ ಒಂದು ಕಲೆ ಅದ, ನಾನು ಯಾವಾಗಲೂ ಮನ್ಯಾಗ ಸುಮ್ಮ ಸುಮ್ಮನೆ ಹಾಡ್ತಿರ್ತೀನಿ, ಆಗ್ಬೇಕಂತ ನಾವು ಹಾಡ್ಲಾ ಒಂದು ಜನಪದ ಗೀತೆ. ನಾ ಹೆಂಗ ಬಾಳ ಮಕ್ಕಳಿಂದ ನನಗ ಬ್ಯಾಸರ, ನಾ ಹೆಂಗ ಮಾಡಲವ್ವ ಸಂಸಾರ, ಬಾಳ ಮಕ್ಕಳಿಂದ ನನಗ ಬ್ಯಾಸರ. ಗಡಿಗೆ ತುಂಬ ಅನ್ನ ಬಸ್ತ್ರೆ ಖಾಲಿ ಮಾಡ್ತವ, ಪುಟ್ಟಿಗಟ್ಲೆ ರೊಟ್ಟಿ ತಿಂದು ಸಿಟ್ಲೆ ನೋಡ್ತವ. ಗಡಿಗೆ ತುಂಬ ಅನ್ನ ಬಸ್ತ್ರೆ ಖಾಲಿ ಮಾಡ್ತವ, ಪುಟ್ಟಿಗಟ್ಲೆ ರೊಟ್ಟಿ ತಿಂದು ಸಿಟ್ಲೆ ನೋಡ್ತವ. ಮುಂಜಾನೆದ್ದು ಸಂಜೆ ತನಕ ತಿನ್ನೆ ತಿಂತವ, ಮುಂಜಾನೆದ್ದು ಸಂಜೆ ತನಕ ತಿನ್ನೆ ತಿಂತವ, ರಾತ್ರಿ ಎಲ್ಲ ನಿದ್ದೆಗೆಡಿಸಿ ಜೀವ ತಿಂತವ. ನಾ ಹೆಂಗ ಮಾಡಲವ್ವ ಸಂಸಾರ, ಬಾಳ ಮಕ್ಕಳಿಂದ ನನಗ ಬ್ಯಾಸರ. ನಾ ಹೆಂಗ ಮಾಡಲವ್ವ ಸಂಸಾರ, ಬಾಳ ಮಕ್ಕಳಿಂದ ನನಗ ಬ್ಯಾಸರ. ಮಕ್ಕಳಿಗಾಗಿ ಗಂಡ ದುಡ್ದು ಮೆತ್ತಗಾಗನ, ಸಾಲಕ್ಕಾಗಿ ಸಂಜೆ ತನಕ ತಿರುಗಿ ಬಂದನ. ಮಕ್ಕಳಿಗಾಗಿ ಗಂಡ ದುಡ್ದು ಮೆತ್ತಗಾಗನ, ಸಾಲಕ್ಕಾಗಿ ಸಂಜೆ ತನಕ ತಿರುಗಿ ಬಂದನ. ಬಡ್ಡಿ ಸಾಲ ತಂದು ಇವ ಕಡ್ಡಿಯಾಗನ, ಬಡ್ಡಿ ಸಾಲ ತಂದು ಇವ ಕಡ್ಡಿಯಾಗನ, ಸಾರಾಯಿ ಅಂಗಡಿಯಲ್ಲಿ ಕುಂತು ಗೋಳಾಡ್ತನ. ನಾ ಹೆಂಗ ಮಾಡಲವ್ವ ಸಂಸಾರ, ಬಾಳ ಮಕ್ಕಳಿಂದ ನನಗ ಬ್ಯಾಸರ. ನಾ ಹೆಂಗ ಮಾಡಲವ್ವ ಸಂಸಾರ, ಬಾಳ ಮಕ್ಕಳಿಂದ ನನಗ ಬ್ಯಾಸಲ. ಲೆಕ್ಕ ತಪ್ಪಿ ಹಿಡಿದು ನನಗ ಶಕ್ತಿ ಇಲ್ಲವ, ಸರ್ಕಾರ ಹೇಳಿದ ಮಾತು ಕೇಳಲಿಲ್ಲವ. ಲೆಕ್ಕ ತಪ್ಪಿ ಹಿಡಿದು ನನಗ ಶಕ್ತಿ ಇಲ್ಲವ, ಸರ್ಕಾರ ಹೇಳಿದ ಮಾತು ಕೇಳಲಿಲ್ಲವ. ನಾಲ್ಕು ದಿನ ಚಂದಾಗಿ ಬಾಳಲಿಲ್ಲವ, ನಾಲ್ಕು ದಿನ ಚಂದಾಗಿ ಬಾಳಲಿಲ್ಲವ, ಹರ್ಕು ಮುರ್ಕು ಸಂಸಾರ ಸಾಗಿತಲ್ಲವ. ನಾ ಹೆಂಗ ಮಾಡಲವ್ವ ಸಂಸಾರ, ಬಾಳ ಮಕ್ಕಳಿಂದ ನನಗ ಬ್ಯಾಸರ. ನಾ ಹೆಂಗ ಮಾಡಲವ್ವ ಸಂಸಾರ, ಬಾಳ ಮಕ್ಕಳಿಂದ ನನಗ ಬ್ಯಾಸರ.
ಒಂದು ಎರಡು ಮಕ್ಕಳು ಸಾಕ್ರವ್ವ, ಸರ್ಕಾರ ಹೇಳಿದ ಮಾತು ಕೇಳ್ರವ್ವ. ಒಂದು ಎರಡು ಮಕ್ಕಳು ಸಾಕ್ರವ್ವ, ಸರ್ಕಾರ ಹೇಳಿದ ಮಾತು ಕೇಳ್ರವ್ವ. ಚಿಕ್ಕ ಸಂಸಾರ ನಮಗೆ ಬೇಕವ್ವ, ಚಿಕ್ಕ ಸಂಸಾರ ನಮಗೆ ಬೇಕವ್ವ, ನಾಲ್ಕು ದಿನ ಚಂದಾಗಿ ಬಾಳಬೇಕವ್ವ. ನಾ ಹೆಂಗ ಮಾಡಲವ್ವ ಸಂಸಾರ, ಬಾಳ ಮಕ್ಕಳಿಂದ ನನಗ ಬ್ಯಾಸರ. ನಾ ಹೆಂಗ ಮಾಡಲವ್ವ ಸಂಸಾರ, ಬಾಳ ಮಕ್ಕಳಿಂದ ನನಗ ಬ್ಯಾಸರ. ಧನ್ಯವಾದಗಳು.
ಸರ್ ಅವರು ಸುಮ ಸುಮಧುರವಾಗಿ ಒಂದು ಕಂಠರಾಗದಿಂದ ವೆಂಕಟೇಶ್ ನಾಯ್ಕಲ್ ಸರ್ ಅವರಿಗೆ ತುಂಬ ಧನ್ಯವಾದಗಳು. ಈಗ ಮುಂದಿನದಾಗಿ ಸರ್ ಅವರ ವೇದಿಕೆ ಪರವಾಗಿ, ನಮ್ಮ ಶಾಲೆಯ ಮುಖ್ಯಗುರುಗಳ ಪರವಾಗಿ ಒಂದು ಮನವಿ ಏನಪ್ಪ ಅಂತಂದರೆ, ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಆರುನೂರು ಮಕ್ಕಳು ಇರುವುದರಿಂದ ಒಂದು ದೈಹಿಕ ಶಿಕ್ಷಕರ ಕೊರತೆ ಇದೆ. ಅದನ್ನು ಡೆಪ್ಯುಟೇಷನ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅಧಿಕಾರಿಗಳು ಮಾಡಬೇಕಂತೇಳಿ ವೇದಿಕೆ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ ಸರ್. ಈಗ ಕೊನೆಯದು ನಮ್ಮ ಮಾನ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸೋಮಪ್ಪ ಎಚ್, ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳು ತಮ್ಮ ನುಡಿಯನ್ನು ಹೇಳಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲೆ ಮತ್ತು.